ಕೆಲವೇ ಕ್ಷಣಗಳಲ್ಲಿ ತಾಯಿ ಮಕ್ಕಳನ್ನ ಹೊರ ತೆಗೆಯುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಮೊಂಟೆ ಪದವಿನಲ್ಲಿ ಈಗಾಗಲೇ ಸಿದ್ಧವಾಗಿರುವಂತಹ ಆಂಬ್ಯುಲೆನ್ಸ್, ವೈದ್ಯರ ತಂಡ ಕೂಡ ಸ್ಥಳಕ್ಕೆ ಆಗಮಿಸಿದೆ. ಮನೆಯ ಬಳಿ ಆಂಬ್ಯುಲೆನ್ಸ್ ಹೋಗೋದಕ್ಕೆ ಜಾಗ ಕೂಡ ಇಲ್ಲ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಸ್ವಲ್ಪ ದೂರ ಮಹಿಳೆ ಹಾಗೂ ಮಕ್ಕಳನ್ನ ಎತ್ಕೊಂಡು ಬರೋ ಪರಿಸ್ಥಿತಿ ಇದೆ ಅಲ್ಲಿ ಸ್ಥಳದಲ್ಲಿ. ತಾಯಿ ಮಕ್ಕಳನ್ನ ಆಂಬ್ಯುಲೆನ್ಸ್ಗೆ ಸಾಗಿಸೋದಕ್ಕೆ ರಕ್ಷಣಾ ಸಿಬ್ಬಂದಿ ಸಜ್ಜಾಗಿದ್ದಾರೆ. ಎತ್ತರ ಪ್ರದೇಶ ಆಗಿರೋದ್ರಿಂದ ಜೆಸಿಬಿ ಹೋಗೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಆದುದರಿಂದ ರಕ್ಷಣಾ ಸಿಬ್ಬಂದಿಯಿಂದಲೇ ತೆರವು ಕಾರ್ಯಾಚರಣೆ ಸಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ತಾಯಿ ಮಕ್ಕಳನ್ನ ಹೊರ ತೆಗೆಯುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಮೊಂಟೆ ಪದವಿನಲ್ಲಿ ಸಿದ್ಧವಾಗಿದೆ ಈಗಾಗಲೇ ಆಂಬ್ಯುಲೆನ್ಸ್, ವೈದ್ಯರ ತಂಡ ಕೂಡ ಘಟನಾ ಸ್ಥಳಕ್ಕೆ ಆಗಮಿಸಿದೆ. ಸ್ಥಳಕ್ಕೆ ಹೋಗೋದಕ್ಕೂ ಕೂಡ ಆಗ್ತಾ ಇಲ್ಲ ಆಂಬ್ಯುಲೆನ್ಸ್ಗೆ, ಯಾಕೆಂತಂದ್ರೆ ಸರಿಯಾದ ದಾರಿ ಇಲ್ಲ. ಅತಿ ಎತ್ತರ ಪ್ರದೇಶ ಆಗಿರುವಂತಹ ಹಿನ್ನೆಲೆಯಲ್ಲಿ ಸರಿಯಾದಂತಹ ದಾರಿ ಇಲ್ಲ. ಸೊ ಹಾಗಾಗಿ ವೈದ್ಯರ ತಂಡ ಸ್ವಲ್ಪ ದೂರ ಇದೆ. ತಾಯಿ ಮತ್ತೆ ಮಗುವನ್ನ ರಕ್ಷಣೆ ಮಾಡಿದ ನೆಕ್ಸ್ಟ್ ಮೂಮೆಂಟೇ ಅಲ್ಲಿ ಏನು ಎನ್ ಡಿ ಆರ್ ಎಫ್ ತಂಡ ಇದೆಯಲ್ಲ, N D R F S D R F ತಂಡ ಏನಿದೆ ಅವರನ್ನ ಎತ್ಕೊಂಡು ಆ ನಂತರ ಆಂಬ್ಯುಲೆನ್ಸ್ಗೆ ಹಾಕಬೇಕಾಗಿದೆ. ಆಂಬ್ಯುಲೆನ್ಸ್ನಲ್ಲಿ ಆ ನಂತರ ತುರ್ತು ಚಿಕಿತ್ಸೆಯನ್ನ ಕೂಡ ಕೊಡಬೇಕಾಗಿದೆ. ಎಲ್ಲ ತಯಾರಿಗಳು ಕೂಡ ಆಗಿದೆ. ಇನ್ನೇನು ರಕ್ಷಣೆ ಮಾಡ್ಲಾಗತ್ತೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂಥದ್ದು. ಮತ್ತೊಂದು ಕಡೆ ಜೆ ಸಿ ಬಿ ಇವ್ಯಾವೂ ಕೂಡ ಹೋಗೋದಕ್ಕೆ ಸ್ಥಳ ಇಲ್ಲ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಜೆ ಸಿ ಬಿ ಜೆ ಸಿ ಬಿಯನ್ನ ಬಳಸ್ಕೊಂಡು ಬೇಗ ಕಾರ್ಯಾಚರಣೆ ಮಾಡೋಣ ಅಂತಂದ್ರೆ ಅದಕ್ಕೂ ಕೂಡ ಸರಿಯಾದ ಸ್ಥಳ ಇಲ್ಲ. ಎತ್ತರವಾದಂತಹ ಪ್ರದೇಶ, ದಾರಿ ಇಲ್ಲ ಹೋಗೋದಕ್ಕೆ, ಸರಿಯಾದ ದಾರಿ ವ್ಯವಸ್ಥೆ ಇಲ್ಲದೆ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಆ, ತೊಂದರೆಗಳು ಕೂಡ ಆಗ್ತಾ ಇದೆ ಕಾರ್ಯಾಚರಣೆ ಮಾಡೋದಕ್ಕೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಸೊ ಹಾಗಾಗಿ ಸ್ವಲ್ಪ ಸಮಯವನ್ನ ತೆಗೆದುಕೊಳ್ಳಾಗ್ತಾ ಇದೆ. ಸ್ವಲ್ಪ ಅಲ್ಲ, ಅತಿ ಹೆಚ್ಚು ಸಮಯ ಈಗಾಗಲೇ ಆಗೋಗ್ಬಿಟ್ಟಿದೆ. ಕೈ ಮೀರಿ ಹೋಗುವಂತಹ ಪರಿಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿದೆ ಸ್ಥಳದಲ್ಲಿ. ನಾವಿಲ್ಲಿ ಕೂತ್ಕೊಂಡು ಹೇಳಬಹುದಷ್ಟು ಸುಲಭ ಅಲ್ಲ ಈ ಒಂದು ಕಾರ್ಯಾಚರಣೆ ಮಾಡೋದು. ಪಾಪ ಸ್ಥಳದಲ್ಲಿ ಇದ್ದವರಿಗೆ ಗೊತ್ತಿರುತ್ತೆ ಆ ಸ್ಥಳದಲ್ಲಿ ಏನಾಗ್ತಾ ಇರುತ್ತೆ ಮತ್ತೆ ಎಷ್ಟು ಕಷ್ಟ ಸಾಧ್ಯ ಆಗತ್ತೆ ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಅಂತ ಹೇಳಿ. ಈಗಾಗಲೇ ವೈದ್ಯರು ಕೂಡ ಆಗಮಿಸಿದ್ದಾರೆ. ರಕ್ಷಣೆ ಮಾಡುವಂತಹ ನಿಟ್ಟಿನಲ್ಲಿ ವೈದ್ಯರ ತಂಡ ಕೂಡ ಆಗಮಿಸಿದೆ. ಶತಾಯಗತಾಯವಾಗಿ ತಾಯಿ ಮಗುವನ್ನ ರಕ್ಷಣೆ ಮಾಡಬೇಕು. ಇನ್ನೊಂದು ಮಗುವಿನ ಪರಿಸ್ಥಿತಿ ಏನಾಗಿದೆ ಅನ್ನೋದು ಕೂಡ ಸದ್ಯಕ್ಕೆ ಇಲ್ಲಿವರೆಗೂ ಕೂಡ ಗೊತ್ತಾಗ್ತಾ ಇಲ್ಲ. ಯಾಕೆಂತಂದ್ರೆ ಆ ಮಗು ಇನ್ನೂ ಕೂಡ ಕಣ್ಣು ಬಿಟ್ಟಿಲ್ಲ, ಮತ್ತೆ ಕೈಕಾಲು ಕೂಡ ಆಡಿಸ್ತಾ ಇಲ್ಲ, ಉಸಿರಾಡ್ತಾ ಇದೆಯೋ ಇಲ್ವೋ ಏನೂ ಕೂಡ ಗೊತ್ತಾಗ್ತಾ ಇಲ್ಲ. ಬದುಕಿದ್ಯಾ ಇಲ್ವಾ ಅನ್ನುವಂತಹ ಶಂಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಮತ್ತೆ ತಾಯಿ ಈಗಾಗಲೇ ಅಸ್ವಸ್ಥರಾಗಿದ್ದಾರೆ, ಈಗಾಗಲೇ ಉಸಿರಾಡುವಂತಹ ಸಮಸ್ಯೆಗಳು ಕೂಡ ಎದುರಾಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಆಕ್ಸಿಜನ್ ವ್ಯವಸ್ಥೆ ಏನೋ ಮಾಡಲಾಗಿದೆ. ಬಟ್ ಆದ್ರೆ ಆ ಗೋಡೆ ಕುಸಿತ ಆಗಿ ಆ ಗೋಡೆ ಭಾರವನ್ನ ತಡೆಯೋದಿದೆಯಲ್ಲ, ಕಷ್ಟ ಸಾಧ್ಯ. ಕ್ಷಣ ಕ್ಷಣಕ್ಕೂ ಕ್ಷೀಣಿಸ್ತಾ ಇದೆ, ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ.
ರಕ್ಷಣೆ ಮಾಡೋದೇ ಒಂದ್ ಕಡೆ ದೊಡ್ಡ ಟಾಸ್ಕ್ ಆಗಿದೆ. ಯಾವುದೇ ರೀತಿಯಾದಂತಹ ಜೆ ಸಿ ಬಿಗಳು ಕೂಡ ಸ್ಥಳಕ್ಕೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸ್ಥಳಕ್ಕೆ ಜೆ ಸಿ ಬಿ ಬಂದಿದ್ದಿದ್ರೆ ಸ್ವಲ್ಪ ಗೋಡೆಯನ್ನ ತೆರವು ಮಾಡುವಂತಹ ಕೆಲಸಕ್ಕೆ ಮುಂದಾಗಬಹುದಾಗಿತ್ತು. ಬಟ್ ಆದ್ರೆ ಅದು ಕೂಡ ಕಷ್ಟ ಸಾಧ್ಯ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಆದಿತ್ಯ ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ಆದಿತ್ಯ, ಈಗ ಅವಶೇಷಗಳ ಅಡಿ ಸಿಲುಕಿರುವಂತಹ ತಾಯಿ ಮತ್ತು ಮಕ್ಕಳ ರಕ್ಷಣೆ ಯಾವ ರೀತಿಯಾಗಿ ಸಾಗ್ತಾ ಇದೆ? ಒಂದು ಮಗು ಏನೋ ಕೈ ಆಡಿಸ್ತಾ ಇದೆ, ಬದುಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ತಾಯಿ ಬದುಕಿದ್ದಾರಾ, ಉಸಿರಾಡ್ತಾ ಇದ್ದಾರಾ, ಮತ್ತೆ ಇನ್ನೊಂದು ಮಗುವಿನ ಪರಿಸ್ಥಿತಿ ಹೇಗೆ, ಸ್ಥಳದಲ್ಲಿ ಏನಾಗ್ತಾ ಇದೆ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಈಗಾಗಲೇ ಆ ಬಂದ್ ಸದ್ಯಕ್ಕೆ ಈ ಪರಿಸ್ಥಿತಿ ಇಲ್ಲಿ ಆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಸೇರಿರುವಂತದ್ದು. ಜೊತೆಗೆ ನಿನ್ನೆ ರಾತ್ರಿ ಮೂರು ಗಂಟೆ ಸುಮಾರು ಈ ಘಟನೆ ನಡೆದಿರುವಂತದ್ದು. ಮನೆಯ ಮೇಲ್ಭಾಗಕ್ಕೆ ಅಂದ್ರೆ ಮೇಲ್ಛಾವಣಿ ಮೇಲೆ, ಆರ್ ಸಿ ಸಿ ಮನೆ ಮೇಲ್ಛಾವಣಿ ಮೇಲೆ ಬಿದ್ದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಒಬ್ಬರು ಮೃತ ಮೃತಪಟ್ಟಿರುವಂತದ್ದು ಮತ್ತು ಇಬ್ಬರು ಮಕ್ಕಳು ಸೇರಿ ಮತ್ತೊಬ್ಬರು ಮಹಿಳೆ ಅಡಿಯಲ್ಲಿ ಸಿಲುಕಿಕೊಂಡಿರುವಂತದ್ದು. ಈಗಾಗಲೇ ಇಲ್ಲಿ ರಕ್ಷಣಾ ಕಾರ್ಯಗಳು ಕೂಡ N D R F, S D R F ಮತ್ತು ಸ್ಥಳೀಯ ಸ್ಥಳೀಯರಿಂದ ರಕ್ಷಣಾ ಕಾರ್ಯಗಳು ಕೂಡ ನಡೀತಾ ಇದೆ. ಜೊತೆಗೆ ಇದು ಅತ್ಯಂತ ದುರ್ಗಮವಾದಂತಹ ಪ್ರದೇಶ, ಅಂದ್ರೆ ಆಂಬ್ಯುಲೆನ್ಸ್ ಕೂಡ ಬರ್ಬೇಕು ಬರ್ಲಿಕ್ಕೆ ಸಾಧ್ಯವಾದಂತಹ ಪ್ರದೇಶವಾಗಿದೆ. ಈಗ ಅವರ ರಕ್ಷಣೆ ಮಾಡಿದ ಬಳಿಕ ಆದ್ರೂ ಮುನ್ನೂರು ಮೀಟರ್ಗಳಷ್ಟು ಅವರನ್ನು ಎತ್ತಿಕೊಂಡೇ ಹೋಗುವಂತಹ ಪರಿಸ್ಥಿತಿ, ಅಂದ್ರೆ ದುರ್ಗಮವಾಗಿರುವಂತಹ ಪರಿಸ್ಥಿತಿ ಇಲ್ಲಿರುವಂತದ್ದು. ಜೊತೆಗೆ ಈಗಾಗಲೇ ಸ್ಥಳೀಯ ಪೊಲೀಸರು ಜೊತೆಗೆ ಸ್ಥಳೀಯರು ಕೂಡ, ಜೊತೆಗೆ N D R F, S D R F ಇಲ್ಲಿ ರಕ್ಷಣಾ ಕಾರ್ಯವನ್ನು ತೊಡಗಿ ತೊಡಗಿಸಿಕೊಂಡಿರುವಂತದ್ದು. ಜೊತೆಗೆ ವೈದ್ಯಾಧಿಕಾರಿಗಳು ಕೂಡ ಬಂದು ಒಳಗೋಗಿ ತಪಾಸಣೆಗಳನ್ನು ಕೂಡ ನಡೆಸಿರುವಂತದ್ದು. ಈಗಾಗಲೇ ಸ್ವಲ್ಪ ಮಟ್ಟಿಗೆ ಅಂದ್ರೆ ಮಹಿಳೆ ಅಸ್ವಸ್ಥಗೊಂಡಿದ್ದಾರೆ. ಜೊತೆಗೆ ಆ ವೈದ್ಯ ವೈದ್ಯರ ಮಾತಿಗೆ ಸ್ಪಂದನೆಯನ್ನು ಕೂಡ ನೀಡ್ತಿದ್ದಾರೆ ಅಂತ ಹೇಳುವಂತಹ ಮಾಹಿತಿಗಳು ಕೂಡ ಬರ್ತಿರುವಂತದ್ದು. ಜೊತೆಗೆ ಮಗುಗೂ ಮತ್ತು ಮಹಿಳೆ ಮಹಿಳೆಗೂ ಕೂಡ ಆಕ್ಸಿಜನ್ ಅನ್ನು ಕೊಟ್ಟಿರುವಂತದ್ದು. ಮತ್ತು ಇನ್ನೊಂದು ಮಗು ಅತ್ಯಂತ ಅಸ್ವಸ್ಥಗೊಂಡಿದೆ. ಇದರ ಬಗ್ಗೆ ನಿಖರವಾದ ಮಾಹಿತಿ ಕೂಡ ನಮ್ಗೆ ದೊರಕ್ತಾ ಇಲ್ಲ, ಇನ್ನಷ್ಟೇ ದೊರಕಬೇಕಿದೆ. ಜೊತೆಗೆ ಅತ್ಯಂತ ದುರ್ಗಮ ಅಂದ್ರೆ ಬೆಟ್ಟದ ತಪ್ಪಲಿನಲ್ಲಿ, ಗುಡ್ಡದ ತಪ್ಪಲಿನಲ್ಲೇ ಮರೆ ಕಾರಣ ನೇರವಾಗಿ ಗುಡ್ಡದ ಸಂಪೂರ್ಣ ಮಣ್ಣು ಬಂದು ಮನೆಯ ಮೇಲೆ ಬಿದ್ದಿರುವಂತದ್ದು. ಇದರಿಂದಾಗಿ ಸಂಪೂರ್ಣ ಮನೆ ಹಾನಿಯಾಗಿರುವಂತದ್ದು. ಜೊತೆಗೆ ಮರ ಮತ್ತುಗಳು ಕೂಡ ಮನೆ ಮೇಲೆ ಬಿದ್ದಿರುವಂತದ್ದು. ಇದರಿಂದ ಈ ಅನಾಹುತ ನಡೆದಿದೆ ಅಂತಾನೆ ಹೇಳ್ಬೋದು ರಮ್ಯಾ.
ಓಕೆ, ಈಗ ಪತ್ನಿ ಆ ಗಂಡನನ್ನ ಹುಡುಕ್ತಾ ಇದ್ದಾರೆ, ಅವರು ಎಲ್ಲಿದ್ದಾರೆ, ಅವರು ಕೂಡ ಏನಾದರೂ ಸಿಲುಕೊಂಡಿದ್ದಾರಾ, ಅವರ ರಕ್ಷಣೆ ಆಗಿದೆಯಾ, ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಮಳೆ ಕೂಡ ಅಡ್ಡಿ ಆಗ್ತಾ ಇದೆಯಾ ರಕ್ಷಣೆ ಮಾಡೋದಕ್ಕೆ ಅಂತ ಹೇಳಿ.
ಸಾಕಷ್ಟು ಅಂದ್ರೆ ನಿನ್ನೆ ತಡರಾತ್ರಿಯಿಂದಾನೇ ಜೋರಾಗಿ ಮಳೆ ನಿರಂತರವಾಗಿ ಸುರಿತಾ ಇದೆ. ಇನ್ನೂ ಕೂಡ ಬಿಟ್ಟು ಬಿಡದೆ ಮಳೆ ಕೂಡ ಬರ್ತಾ ಇರುವಂತದ್ದು. ಅಂದ್ರೆ ನಿನ್ನೆ ಈ ಘಟನೆ ನಡೆ ನಡೆ ಶಬ್ದ, ಜೋರಾದ ಶಬ್ದ ಬಂದ ಕೂಡಲೇ ಮನೆಯಿಂದ ಅವರ ಮಗ ಹೊರಗೆ ಬಂದಿರುವಂತದ್ದು, ಜೊತೆಗೆ ಒಳಗಿದ್ದಂತಹ ಇನ್ನೊಬ್ಬರನ್ನು ಕೂಡ ರಕ್ಷಣೆ ಮಾಡಿರುವಂತದ್ದು. ತಕ್ಷಣ ರಕ್ಷಣೆ ಸ್ಥಳೀಯರು ಬಂದು ರಕ್ಷಣೆ ಮಾಡಿರುವಂತದ್ದು, ಜೊತೆಗೆ ಅವರನ್ನು ಆಸ್ಪತ್ರೆಯಲ್ಲಿ ಸೇರಿಸುವ ಸೇರಿರುವಂತದ್ದು. ಮತ್ತೆ ಆ ವಿಡಿಯೋದಲ್ಲಿ ಗಮನಿಸಬೇಕಾದ್ರೆ ಆ ಮಹಿಳೆಯೊಬ್ಬರು ಆ ನನ್ನನ್ನು ಬದುಕಿಸಿ ಅಂತ ಹೇಳುವಂತದ್ದು, ಅಂದ್ರೆ ಬನ್ನಿ ನನ್ನನ್ನು ಬದುಕಿಸಿ ಮಗುವನ್ನು ರಕ್ಷಿಸಿ ಅಂತ ಹೇಳುವಂತಹ ಮಾತುಗಳನ್ನು ಕೂಡ ಮಹಿಳೆ ಆಡ್ತಿರುವಂತದ್ದು. ಈಗಾಗಲೇ ತನ್ನ ಗಂಡನ ಬಳಿ ಹೇಳ್ತಿರುವಂತದ್ದು. ಯಾಕಂದ್ರೆ ಅವರು ಅತೀವ ಅಸ್ವಸ್ಥಗೊಂಡಿರುವಂತದ್ದು, ಜೊತೆಗೆ ಅವರಿಗೆ ಈಗ ಆಕ್ಸಿಜನ್ ಕೂಡ ನೀಡಿರುವಂತದ್ದು. ಸದ್ಯದ ಪರಿಸ್ಥಿತಿಯಲ್ಲಿ ಅಂದ್ರೆ ಸ್ವಲ್ಪ ಆಯ ತಪ್ಪಿದ್ರು ಕೂಡ ಇನ್ನೂ ಮೂರು ಅಂದ್ರೆ ಒಳಗಿರುವಂತಹ ಮೂವರಿಗೂ ಕೂಡ ಆಗುವಂತಹ
ಆದಿತ್ಯ, ಸುಮಾರು ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಕಾರ್ಯಾಚರಣೆ ಆಗಬೇಕು ಅಂತಂದ್ರೆ? ಯಾಕೆಂದ್ರೆ ಇದು ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಕಾರ್ಯಾಚರಣೆ ಮಾಡ್ಲಾಗ್ತಾ ಇದೆ, ಅಂದ್ರೆ ಸಿಲುಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗಾಗಲೇ ಹನ್ನೊಂದುವರೆ ಆಯ್ತಾ ಬಂತು, ಊಟ ಇಲ್ಲ ಏನಿಲ್ಲ, ಪಾಪ ಕಷ್ಟ ಆಗತ್ತೆ. ಮತ್ತೆ ಮಕ್ಕಳಿಗೆ ಹಾಲಿರೋದಿಲ್ಲ ಏನಿರೋದಿಲ್ಲ, ಹಸ್ಕೊಂಡಿರತ್ತೆ ಮಗು, ಎಷ್ಟೋ ತನಕ ಅಂತ ಆಟ ಆಡ್ತಾ ಇರುತ್ತೆ ಮಗು ಅಂತ ಹೇಳಿ ಎಷ್ಟು ಸಮಯ ಬೇಕಾಗ್ಬೋದು ರಕ್ಷಣೆ ಮಾಡೋದಕ್ಕೆ?
ಎಸ್ ಎಸ್ ರಮ್ಯಾ, ನಿಗದಿತ ಸಮಯವನ್ನು ಕೂಡ ಅವರು ತಿಳಿಸ್ತಿಲ್ಲ. ಯಾಕಂದ್ರೆ ಅತ್ಯಂತ ದುರ್ಗಮವಾದಂತಹ ಪ್ರದೇಶವಾಗಿರುವಂತದ್ದು. ಯಾವುದೇ ಅಂದ್ರೆ ಮಿಷನ್ ವರ್ಕ್ ಮಾಡ್ಲಿಕ್ಕೆ ತುಂಬಾ ಕ್ಲಿಷ್ಟಕರವಾಗಿದೆ. ಮಿಷನ್ ಅಂದ್ರೆ ಜೆ ಸಿ ಬಿ ಮುಖಾಂತರ ಎತ್ತಬಹುದು ಅಂತ ಹೇಳುವಂತಂದ್ರೆ ಯಾವುದೋ ಈ ಅವಶೇಷಗಳನ್ನು ಎತ್ತಬಹುದು ಅಂತ ಹೇಳುವಂತಹ ದೃಷ್ಟಿಯಿಂದ ಅದು ಕೂಡ ಅತ್ಯಂತ ರಿಸ್ಕ್ ಆಗಿರುವಂತದ್ದು. ಯಾಕಂದ್ರೆ ಅಡಿಯಲ್ಲಿ ಜೀವಂತವಾಗಿ ಇನ್ನೂ ಕೂಡ ಮೂರು ಜನ ಇರುವಂತದ್ದು, ಎರಡು ಮಗು ಸೇರಿ ಒಬ್ಬಳು ಮಹಿಳೆ ಮಹಿಳೆ ಕೂಡ ಇರುವಂತದ್ದು. ಈ ನಿಟ್ಟಿನಲ್ಲಿ ಯಾವುದೇ ಮಿಷನ್ ವರ್ಕ್ ಮಾಡ್ಲಿಕ್ಕೆ ಅಸಾಧ್ಯವಾಗಿರುವಂತದ್ದು. ಜೊತೆಗೆ ವರ್ಕ್ ಈ ಕೆಲಸ ಕಾರ್ಯಗಳು ಆಗ್ಬೇಕು. ಯಾಕಂದ್ರೆ ಮೂರು ಜನ ಕೂಡ ಒಂದು ಅವಶೇಷದ ಅಡಿ ಇರುವ ಕಾರಣ ಯಾವುದೇ ಮಿಷನರಿಗಳನ್ನು ಬಳಸಿಕೊಂಡು ಮಾಡುವಂತಹ ಅಸಾಧ್ಯವಾಗಿರುವಂತದ್ದು. ಜೊತೆಗೆ ಈ ಅವಶೇಷಗಳು ಕೂಡ ಸಂಪೂರ್ಣ ಆ ಕೆಳಗೆ ಅಂದ್ರೆ ಇನ್ನೂ ಬೀಳುವ ಪರಿಸ್ಥಿತಿಯಲ್ಲಿದೆ. ಯಾಕಂತ ಹೇಳಿದ್ರೆ ಸ್ವಲ್ಪ ಆಯ ತಪ್ಪಿದ್ರು ಕೂಡ ಮೂವರಿಗೂ ಕೂಡ ಹೆಚ್ಚು ಕಮ್ಮಿ ಆಗುವ ಪರಿಸ್ಥಿತಿ ಎದುರಾಗಿರುವಂತದ್ದು. ಜೊತೆಗೆ ಇನ್ನೂ ಕೂಡ ಜೋರಾಗಿ ಮಳೆ ಕೂಡ ಸುರಿತಿರುವಂತದ್ದು. ಇದರಿಂದಾಗಿ ಏನು ರಕ್ಷಣಾ ಕಾರ್ಯಕ್ಕೆ ಓಡಕ್ಕೂ ಕೂಡ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ತೊಂದರೆ ಕೂಡ ಆಗ್ತಿರುವಂತದ್ದು. ಆ ಈಗಾಗಲೇ ಆಂಬ್ಯುಲೆನ್ಸ್ ಮತ್ತು ವೈದ್ಯಕೀಯರು ವೈದ್ಯ ವೈದ್ಯಕೀಯ ಸಿಬ್ಬಂದಿಗಳು ಕೂಡ ಬಂದು ಈ ಸ್ಥಳದಲ್ಲಿ ಬೀಡು ಬಿಟ್ಟಿರುವಂತದ್ದು. ವೈದ್ಯರು ಕೂಡ ಆ ಮಹಿಳೆಗೆ ಡ್ರಿಪ್ ಮುಖಾಂತರವಾಗಿ ಅವರಿಗೆ ಡ್ರಿಪ್ ಅನ್ನು ನೀಡಿರುವಂತದ್ದು. ಮಗು ಚಲನವಲನ ಇದೆ ಅಂತ ಹೇಳುವಂತಹ ಮಾಹಿತಿಗಳು ಕೂಡ ಈಗ ದೊರಕಿರುವಂತದ್ದು Ramya.
Right Aditya, thank you ತಮ್ಮೆಲ್ಲ ಮಾಹಿತಿಗಾಗಿ. ರಕ್ಷಣಾ ಕಾರ್ಯಕ್ಕೆ ಅಡ್ಡಿ ಆಗ್ತಾ ಇದೆ ಮಳೆ ಅನ್ನುವಂತಹ ಮಾಹಿತಿಯನ್ನ ನನ್ನ ಕಲೀಗ್ ನೀಡ್ತಾ ಇದ್ರು. ಮತ್ತೆ ಈ ಒಂದು ರಕ್ಷಣೆ ಮಾಡೋದು ಬಹಳ ಕಷ್ಟ ಸಾಧ್ಯ ಆಗ್ತಾ ಇದೆ. ಯಾಕೆಂತಂದ್ರೆ ಯಾವುದೇ ವೆಹಿಕಲ್ಸ್ಗಳು ಕೂಡ ಸ್ಥಳಕ್ಕೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದೊಡ್ಡ ದೊಡ್ಡ ವೆಹಿಕಲ್ಸ್ ಅನ್ನ ಕರೆದುಕೊಂಡು ಬಂದು ಅಂದ್ರೆ ರಕ್ಷಣೆ ಮಾಡೋದಕ್ಕೂ ಕೂಡ ದೊಡ್ಡ ಟಾಸ್ಕ್ ಆಗ್ತಾ ಇದೆ. ಜೆ ಸಿ ಬಿಗಳು ಕೂಡ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಸಮಸ್ಯೆ ಆಗಿದೆ. ಸೊ ಹಾಗಾಗಿ ಸಮಯ ಇಷ್ಟೇ ಆಗತ್ತೆ ಅನ್ನೋದು ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಟ್ ಆದ್ರೆ ರಕ್ಷಣೆ ಕಾರ್ಯಾಚರಣೆ ಅಂತೂ ಭರದಿಂದ ಸಾಗ್ತಾ ಇದೆ.